ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಈಗ ಪುಟ್ಟಕ್ಕನ ಕುಟುಂಬ ತುಂಬ ಸಂಕಷ್ಟದಲ್ಲಿ ಇದೆ ಅಂತಲೇ ಹೇಳ್ಬೋದು. ಇದಕ್ಕೆ ಕಾರಣ ಯಾರು ಅಂತ ಅಂದರೆ ಈಗ ಸಹನಾ ಮತ್ತು ಮುರುಳಿ ಆಗಿದ್ದಾರೆ. ಸಹನಾ ಮಾಡಿರೋ ಕೆಲಸದಿಂದ ಈಗ ಪುಟ್ಟಕ್ಕ ತುಂಬ ಕೋಪಗೊಂಡಿದ್ದಾರೆ, ಹಾಗೆ ತುಂಬ ದುಃಖದಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈಗ ಪಂಚಾಯಿತಿ ನಡೀತಾ ಇರಬೇಕಾದ್ರೆ ಅಲ್ಲಿ ಕೌಸಲ್ಯ ಅವರು ಸಹನಾ ಅವ್ರನ್ನ ನೀನು ಹಾಗಾದರೆ ತಾಳಿನ ತೆಗೆದುಕೊಡು ಅಂತ ಹೇಳ್ತಾರೆ. ಆಗ ಸಹನಾ ಅವರು ಯಾರ ಮಾತನ್ನು ಕೇಳ್ದೇ ತಾಳಿಯನ್ನು ತೆಗೆದು ಕೊಟ್ಬಿಡ್ತಾರೆ. ಇದರಿಂದ ಪುಟ್ಟಕ್ಕ ಹಾಗೆ ಮುರುಳಿಗೆ ತುಂಬಾ ಬೇಜಾರಾಗುತ್ತೆ. ಅಲ್ಲಿದ್ದಂತಹ ಎಲ್ಲರಿಗೂ ಸಹ ಇಲ್ಲಿ ತುಂಬಾ ಬೇಜಾರಾಗುತ್ತೆ. ಸಹನಾ ಮಾಡಿರೋ ಕೆಲಸದಿಂದ ಇನ್ನು ಮುಂದೆ ಮುರುಳಿ ಮತ್ತು ಸಹನಾ ಒಂದಾಗ್ತಾರಾ ಅಥವಾ ಇಲ್ವಾ ಅನ್ನೋದು ಎಲ್ಲರ ಡೌಟ್ ಆಗಿರುತ್ತೆ. ಯಾಕೆ ಅಂತ ಅಂದರೆ ಈಗ ಸಹನಾ ಅವರು ನನಗೆ ಮುರುಳಿ ಅವ್ರು ಬೇಡವೇ ಬೇಡ, ನಾನು ಅವ್ರ ಮನೆಗೆ ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ತಾಳಿಯನ್ನು ತೆಗೆದುಕೊಟ್ಟು ಪುಟ್ಟಕ್ಕ ಅವ್ರ ಮನೇಲೇ ಇದ್ದಾರೆ. ಹಾಗೆ ಇಲ್ಲಿ ಪುಟ್ಟಕ್ಕ ಅವ್ರು ಏನು ಹೇಳಿದ್ರು ಸಹ ಇಲ್ಲಿ ಸಹನಾ ಅವರು ಕೇಳ್ತಾನೇ ಇಲ್ಲ. ನನ್ನ ಮಾತನ್ನು ಈಗ ನಾನೇ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಕಡೆ ಇಲ್ಲಿ ಸ್ನೇಹ ಮತ್ತು ಕಂಟಿ ಹೋಗ್ಬಿಟ್ಟು ಕೌಸಲ್ಯ ಅವ್ರ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ನಮ್ಮ ಅಕ್ಕನಿಗೆ ವಿಷ ಹಾಕಿದ್ದಾರೆ ಅಂತ ಹೇಳಿಬಿಟ್ಟು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ಕಂಪ್ಲೇಂಟನ್ನು ಕೊಟ್ಟಿರೋದ್ರಿಂದ ಈಗ ಪೊಲೀಸ್ನವರು ಕೌಸಲ್ಯ ಅವ್ರನ್ನ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ಟೇಷನ್ನಿಗೆ. ಅಲ್ಲಿ ಕೌಸಲ್ಯ ಅವರು ಸಹ ಹೇಳ್ತಾರೆ, ಇಲ್ಲ ನಾನು ಬರಲ್ಲ ನಾನು ಬರಲ್ಲ ಅಂದರೂ ಸಹ ಇಲ್ಲಿ ನನ್ನ ಮಗ ಬರೋವರೆಗೂ ನಾನು ಎಲ್ಲಿಗೂ ಬರಲ್ಲ ಅಂತ ಅಂದರು ಇಲ್ಲಿ ಪೊಲೀಸವರು ಅವರ ಮಾತನ್ನು ಕೇಳ್ದೇ ಅವ್ರನ್ನ ವಿಚಾರಣೆಗೆ ಅಂತ ಹೇಳಿಬಿಟ್ಟು ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸುಕುಮಾರ್ ಒಬ್ಬರೇ ನಿಂತಿರ್ತಾರೆ, ಏನೂ ಮಾಡೋಕ್ಕಾಗದೆ ಸುಮ್ಮನೆ ನಿಂತಿರ್ತಾರೆ. ಭಯ ಪಟ್ಕೊಂಡು ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಾರ ಅಂತ ಸುಕುಮಾರು ನಿಂತಿರ್ತಾರೆ. ಇದಾದಮೇಲೆ ಇನ್ನೊಂದು ಕಡೆ ಇಲ್ಲಿ ವಸು ಮತ್ತು ಚಂದ್ರು ಇಬ್ಬರು ಸಹ ಒಂದಾಗ್ತಾ ಇದ್ದಾರೆ. ಈಗ ಪಂಚಾಯಿತಿಯಲ್ಲಿ ತೀರ್ಮಾನ ಆಗಿರೋದ್ರಿಂದ ವಸು ಮತ್ತು ಚಂದ್ರು ಇಬ್ಬರೂ ಸಹ ಈಗ ನಂಜಮ್ಮನ ಮನೆಗೆ ಬಂದಿದ್ದಾರೆ. ಆದರೆ ಇಲ್ಲಿ ನಂಜಮ್ಮ ಅವರು ಮಾತ್ರ ವಸು ಮೇಲೆ ಇನ್ನೂ ಸೇಡನ್ನು ಇಟ್ಕೊಂಡಿದ್ದಾರೆ. ಇದರಿಂದ ವಸು ಅವ್ರಿಗೆ ಏನು ತೊಂದರೆ ಮಾಡ್ತಾರೆ ಅಂತ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ಕಾದು ನೋಡಬೇಕಾಗಿರುತ್ತೆ. ಮತ್ತೊಂದು ಕಡೆ ಈಗ ಸ್ನೇಹ ಮತ್ತು ಕಂಟಿನ ದೂರ ಮಾಡೋದಕ್ಕೆ ಅಂತಲೇ ರಾಧಾ ಕಾಯ್ಕೊಂಡು ಇದ್ದಾಳೆ. ರಾಧಾ ಹಾಗೆ ಶಶಿಕಲಾ ತುಂಬ ಪ್ಲಾನನ್ನು ಹಾಕ್ತಾ ಇದ್ದಾರೆ. ಬಂಗಾರಮ್ಮನ ಕುಟುಂಬನ ನಾಶ ಮಾಡಬೇಕು, ಹಾಗೆ ಅವ್ರ ಮನೇನ ಅವ್ರ ಅಂತಸ್ತನ್ನ ಎಲ್ಲದನ್ನು ಸಹ ದೂರ ಮಾಡಬೇಕು ಅವರಿಂದ. ಹಾಗೆ ಸ್ನೇಹನೂ ಸಹ ಆ ಮನೆಯಿಂದ ದೂರ ಮಾಡಿಬಿಟ್ಟು ಆ ಮನೆಗೆ ನಾನೇ ಸೊಸೆ ಆಗಬೇಕು ಅಂತ ರಾಧಾ ಈಗ ತುಂಬ ಪ್ರಯತ್ನ ಪಡ್ತಾ ಇದ್ದಾಳೆ. ಆದರೆ ಬಂಗಾರಮ್ಮ ಅವರಿಗೆ ಇದೆಲ್ಲನೂ ಸಹ ಅವರಿಗೆ ತಿಳಿಯೋದೇ ಇಲ್ಲ. ಅವರು ನಮ್ಮ ಮೇಲೆ ದ್ವೇಷ ಇಟ್ಕೊಂಡಿದ್ದಾರೆ ಅಂತ ಅವರಿಗೆ ಗೊತ್ತಾಗೋದೇ ಇಲ್ಲ. ಅವರು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ ರಾಧನ ಮತ್ತು ಶಶಿಕಲಾನ. ಆದರೆ ಅವ್ರು ಮಾತ್ರ ಬಂಗಾರಮ್ಮನ ಕುಟುಂಬನ ನಾಶ ಮಾಡಬೇಕು ಅಂತಲೇ ದ್ವೇಷನ ಸಾಧಿಸ್ತಾ ಇದ್ದಾರೆ. ಈಗಾಗಲೇ ರಾಧಾ ಮತ್ತು ಶಶಿಕಲಾ ಇಬ್ಬರೂ ಸೇರಿ ಸ್ನೇಹಗೆ ಚಾಲೆಂಜು ಸಹ ಮಾಡಿದ್ದಾರೆ, ನಿನ್ನನ್ನು ಈ ಮನೆಯಿಂದ ಬಿಟ್ಟು ಓಡಿಸ್ತೀವಿ, ಈ ಮನೇನ ನಾಶ ಮಾಡ್ತೀವಿ ಅಂತ. ಅದಕ್ಕೆ ಸ್ನೇಹನೂ ಸಹ ಅದೇ ರೀತಿ ಸ್ನೇಹನೂ ಕೂಡ ಅವರಿಗೆ ಚಾಲೆಂಜ್ ಮಾಡಿದ್ದಾರೆ, ನಾನು ಈ ಮನೆಗೆ ಏನಾಗೋದಕ್ಕೂ ಸಹ ಬಿಡೋದಿಲ್ಲ, ನಾನು ಈ ಮನೆಯಿಂದ ಹೊರಗಡೆನೂ ಹೋಗೋದಿಲ್ಲ, ನಿಮ್ಮನ್ನೇ ಹೊರಗಡೆ ಹಾಕಿಸ್ತೀನಿ ನಮ್ಮ ಅತ್ತೆ ಕೈಯಲ್ಲೇ ಅಂತ. ಹಾಗೆ ನಮ್ಮ ಅತ್ತೆಗೆ ಈ ಕುಟುಂಬಕ್ಕೆ ಏನೋ ಆಗದೇ ಇರೋ ರೀತಿ ನಾನು ನೋಡ್ಕೊತೀನಿ ಅಂತ ಚಾಲೆಂಜನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಪುಟ್ಟಕ್ಕ ಅವರು ಸಹನಾ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಹಾಗೆ ಈ ಸಹನಾ ಮತ್ತು ಪುಟ್ಟಕ್ಕ ಇಬ್ಬರೂ ಸಹ ಊಟ ಮಾಡ್ದೇ ಎಲ್ಲರೂ ಒಂದು ಕಡೆ ಕೂತಿರ್ತಾರೆ, ಎಲ್ಲ ಒಂದೊಂದು ಕಡೆ.
ಆಗ ಸುಮಾ ಅವರು ಹೋಗ್ಬಿಟ್ಟು ಬನ್ನಿ ಊಟ ಮಾಡೋಣ ಅಂತಂದರೆ ಯಾರೂ ಸಹ ಮಾತಾಡಲ್ಲ. ಆಗ ಗೋಪಾಲ್ ಅವ್ರನ್ನ ಹೋಗಿ ಕರೀತಾಳೆ, ಮಿಸ್ಟರ್ ಗೋಪಾಲ್ ಬನ್ನಿ ಊಟ ಮಾಡೋಣ ಅಂತ. ನನಗೆ ಬೇಡ ಅಂತ ಹೇಳ್ಬಿಟ್ಟು ಪುಟ್ಟಕ್ಕನ ತೋರಿಸ್ಕೊಂಡು ಭಯಪಟ್ಕೊಂಡು ಹೇಳ್ತಾರೆ. ಆಗ ಸುಮಾ ಹೋಗ್ಬಿಟ್ಟು ನಾನು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಕ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಊಟ ಮಾಡಬೇಕಾದ್ರೆ ಸುಮಾ ಅವರು ತಮಾಷೆಗೆ ಅಂತ ಹೇಳ್ಬಿಟ್ಟು ಆಗ ಸಹನಾ ಅಕ್ಕ ಮಾಡಿದ್ದು ನನಗೇನು ತಪ್ಪು ಅಂತ ಅನ್ನಿಸ್ಲಿಲ್ಲ ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ಸಹ ನನಗೂ ನನ್ನ ಮಗಳು ಮಾಡಿದ್ದು ಸರಿ ಅಂತಲೇ ಅನ್ನಿಸ್ತು ಅಂತಾರೆ. ಆಗ ಇನ್ನೂ ಪುಟ್ಟಕ್ಕ ಅವರಿಗೆ ಸಿಟ್ಟು ಬಂದು ಬಾಯಿ ಮುಚ್ಕೊಂಡಿರು ಅಂತ ಹೇಳ್ಬಿಟ್ಟು ಸುಮಾಗೆ ಹೊಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಕೈ ಎತ್ತುತ್ತಾರೆ. ಆಗ ಗೋಪಾಲ ಅವರು ಬಂದು ಅವರನ್ನು ತಡೀತಾರೆ. ಆಗ ಸಹನಾ ಅವರು, ಅವ್ವ ನನ್ನ ಮೇಗಿರೋ ಕೋಪನ ಅವಳ ಮೇಲೆ ಯಾಕೆ ತೋರಿಸ್ತೀಯ, ನನ್ನ ಮೇಗೆ ಸಿಟ್ಟಿದ್ರೆ ನನ್ನನ್ನೇ ಒಂದೆರಡು ಏಟು ಹೊಡೆದ್ಬಿಡು, ಊರಿನವ್ರ ಮುಂದೆನೇ ಹೊಡೆದಿದ್ದೀಯ, ಆಗಲೇ ಹೊಡೆಸ್ಕೊಂಡಿದ್ದೀನಿ, ಇನ್ನು ಈಗ ಮನೆಯಲ್ಲಿ ಹೊಡೆದ್ರೆ ನಾನೇನು ಬೇಡ ಅನ್ನೋಕ್ಕಿಲ್ಲ ಹೊಡಿಯವ್ವ ಅಂತ ಹೇಳ್ತಾಳೆ. ಆಗ ಪುಟ್ಟಕ್ಕ ಅವರು ಏನೂ ಮಾತಾಡದೆ ಒಳಗಡೆ ಹೋಗ್ತಾರೆ. ಸಹನಾ ಅವರು ಸಹ ಏನೂ ಮಾತಾಡದೆ ಸುಮ್ಮನೆ ರೂಮ್ ಒಳಗಡೆ ಹೋಗ್ತಾರೆ. ಮತ್ತು ಇಲ್ಲಿ ಮುರುಳಿ ಹಾಗೆ ಕಾಳಿ ಇಬ್ಬರು ಸೇರ್ಕೊಂಡು ಚೆನ್ನಾಗಿ ಬಾರಲ್ಲಿ ಕುತ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಡ್ರಿಂಕ್ಸ್ ಮಾಡಿಬಿಟ್ಟು ಮುರುಳಿ ಅವರು ಪುಟ್ಟಕ್ಕ ಅವ್ರ ಮನೆ ಮುಂದೆ ಬರ್ತಾರೆ. ಪುಟ್ಟಕ್ಕ ಅವರ ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಸಹನಾ ಸಹನಾ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಅಲ್ಲೇ ಈಚೆ ಮಲಗಿದ್ದಂತಹ ಗೋಪಾಲಯ್ಯ ಎದ್ಬಿಟ್ಟು ನೀನಾ ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳ್ತಾರೆ. ಮಾವಯ್ಯ ನಾನು ಸಹನನ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ಮುರಳಿ ಕುಡಿದು ಬಂದಿರೋದನ್ನು ನೋಡಿಬಿಟ್ಟು ಗಮನಿಸ್ತಾರೆ. ಗಮನಿಸ್ಬಿಟ್ಟು ಕುಡಿದು ಬಂದಿದೀಯಾ, ಈಗೇನಾದರೂ ಪುಟ್ಟಮ್ಮಿ ನಿನ್ನ ನೋಡಿದ್ರೆ ಅಷ್ಟೇ ಹೋಗು ಅಂತ ಹೇಳ್ತಾರೆ. ಆಗ ಮುರಳಿ ಅವರು ಅವ್ರ ಮಾತನ್ನು ಕೇಳದೆ ಸಹನಾ ಸಹನಾ ಅಂತ ಜೋರಾಗಿ ಕಿರ್ಚ್ತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲರೂ ಸಹ ಸುಮಾ, ಪುಟ್ಟಕ್ಕ ಹಾಗೆ ಸಹನಾ ಮೂವರು ಸಹ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಿದ್ದನ್ನು ನೋಡಿ ನಾನು ಸಹನವ್ರ ಹತ್ರ ಮಾತಾಡಬೇಕು ಮಾತಾಡಬೇಕು ಅಂತ ಮುರಳಿ ಹೇಳ್ತಾ ಇರ್ತಾರೆ. ಆದರೆ ಗೋಪಾಲಯ್ಯ ಮತ್ತು ಪುಟ್ಟಕ್ಕ ಮುಂದಕ್ಕೆ ಬಿಡೋದಿಲ್ಲ ಸಹನನ ಹತ್ರ ಹೋಗೋದಕ್ಕೆ. ಆಗ ಸಹನಾ ಅವರು ಕೋಪದಲ್ಲಿ ಬಿಡಪ್ಪಯ್ಯ ಅದೇನು ಮಾತಾಡಬೇಕೋ ಮಾತಾಡಲಿ ಅಂತ ಹೇಳ್ತಾರೆ. ಆಗ ಮುರಳಿ ಅವರು ಸಹನಾ ಅವ್ರ ಮುಂದೆ ಬಂದು ನಿಂತ್ಕೊಂಡು ನೀವು ಮಾಡಿದ್ದು ಸರಿನಾ, ನಾನು ನಾನು ಕಟ್ಟಿದಂತಹ ತಾಳಿನೇ ನೀವು ಕಿತ್ತು ಕೊಡ್ತೀರಾ, ಇಷ್ಟೇನಾ ನಮ್ಮ ಪ್ರೀತಿಗಿರೋ ಬೆಲೆ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಪ್ರೀತಿ ನಾನು ನಮ್ಮ ಪ್ರೀತಿ ಯಾವಾಗಲೋ ಸತ್ತೋಯ್ತು, ನಿಮ್ಮ ಮನೆಯವರು ನನಗೆ ಯಾವಾಗ ವಿಷ ಹಾಕಿದ್ರೋ ಆವಾಗಲೇ ನನ್ನ ಪ್ರೀತಿ ಸತ್ತೋಯ್ತು, ನಾನು ಪ್ರೀತಿ ಮಾಡಿ ತಪ್ಪು ಮಾಡಿದೆ ಅಂತ ಹೇಳ್ತಾರೆ. ಆಗ ಮುರಳಿಯವರು ಏನಂದ್ರಿ, ಪ್ರೀತಿ ಮಾಡಿ ತಪ್ಪು ಮಾಡಿದ್ರಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಸುಕುಮಾರಿಂದ ಮುರಳಿಗೆ ಫೋನ್ ಬರ್ತಾ ಇರುತ್ತೆ. ಈ ಹಿಂದೆನೂ ಸಹ ಸುಕುಮಾರ್ ತುಂಬ ಸಲ ಫೋನ್ ಮಾಡ್ತಾ ಇರ್ತಾನೆ ಮುರಳಿಗೆ. ಯಾಕೆ ಅಂತ ಅಂದರೆ ಈಗ ಕೌಸಲ್ಯ ಅವ್ರನ್ನ ಅರೆಸ್ಟ್ ಮಾಡಿದಾರಲ್ಲ, ಆ ಒಂದು ವಿಷಯನ ಮುರಳಿಗೆ ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ಕಾಲ್ ಮಾಡ್ತಾ ಇರ್ತಾನೆ. ಆದರೆ ಮುರಳಿ ಫೋನು ಸ್ವಿಚ್ ಆಫ್ ಆಗಿರುತ್ತೆ. ಈಗ ಫೋನು ರಿಂಗ್ ಆಗ್ತಾ ಇದೆ. ಹಾಗೆ ಇಲ್ಲಿ ಮುರಳಿ ಫೋನನ್ನು ಸಹ ರಿಸೀವ್ ಮಾಡಿದ್ದಾನೆ. ಹೇಳು ಬಾವ ಅಂತ ಹೇಳಿದ ತಕ್ಷಣ ಆಗ ಸುಕುಮಾರ್ ಅವರು ಅತ್ತೆನ ಅರೆಸ್ಟ್ ಮಾಡಿದ್ದಾರೆ, ಅತ್ತೆ ಮೇಲೆ ನಿಮ್ಮ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿಬಿಟ್ಟು ಮುರಳಿಗೆ ಸ್ವಲ್ಪ ಬೇಜಾರಾಗುತ್ತೆ, ಹಾಗೆ ಶಾಕು ಸಹ ಆಗುತ್ತೆ. ಆಗ ಮುರಳಿ ಅವರು ಫೋನನ್ನು ಕಟ್ ಮಾಡಿಬಿಟ್ಟು ಏನು ನಮ್ಮ ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ.
ಆಗ ಸಹನಾ ಅವರಿಗೂ ಗೊತ್ತಿರೋದಿಲ್ಲ ಈ ವಿಷಯ, ಹಾಗೆ ಪುಟ್ಟಕ್ಕ ಅವ್ರಿಗೂ ಸಹ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿರೋದಿಲ್ಲ. ಆದರೆ ಇಲ್ಲಿ ಪುಟ್ಟಕ್ಕ ಅವರಿಗೆ ಸ್ನೇಹ ಮತ್ತು ಕಂಟಿ ಮೇಲೆ ಡೌಟ್ ಬರುತ್ತೆ. ಯಾಕೆ ಅಂತಂದರೆ ಪಂಚಾಯಿತಿ ನಡೀತಾ ಇರಬೇಕಾದ್ರೆ ಪಂಚಾಯತಿನಲ್ಲಿ ಮಧ್ಯದಲ್ಲೇ ಬಿಟ್ಟು ಇಬ್ಬರು ಸಹ ಗಾಡಿನಲ್ಲಿ ಹೋಗಿದ್ರು. ಅದನ್ನು ಪುಟ್ಟಕ್ಕ ಅವರು ನೆನೆಸ್ಕೊಂತಾರೆ. ಸ್ನೇಹ ಕೌಸಲ್ಯ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಸರಿನಾ ಅಥವಾ ತಪ್ಪಾ? ಹಾಗೆ ಮುರಳಿ ಮತ್ತು ಸಹನಾ ಮತ್ತೆ ಒಂದಾಗ್ತಾರ? ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ.